ಎಲ್ರಿಗೂ ನಮಸ್ಕಾರ. ಈ ವರ್ಷ ಹೋಳಿ ಹಬ್ಬ ಯಾವಾಗ ಅಂದರೆ 2025ರಲ್ಲಿ ಹೋಳಿ ಹಬ್ಬವನ್ನು ಯಾವಾಗ ಆಚರಿಸುತ್ತಿದ್ದೇವೆ ಮತ್ತು holika dahan yava dina ನಡೆಯುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ದೇಶಾದ್ಯಂತ ಹೋಳಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಗುವುದು. ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನದಂದು holika dahan ಮಾಡಲಾಗುತ್ತದೆ. ಮರುದಿನ ಹೋಳಿ ಆಚರಿಸಲಾಗುವುದು. ಹೋಳಿ ದಿನದಂದು ಜನರು ಪರಸ್ಪರ ಬಣ್ಣಗಳನ್ನು ಹಚ್ಚುತ್ತಾರೆ ಮತ್ತು ಈ ಹಬ್ಬಕ್ಕೆ ಪರಸ್ಪರ ಶುಭಾಶಯಗಳನ್ನು ಕೋರುತ್ತಾರೆ. 2025ರಲ್ಲಿ ಹೋಳಿ ಹಬ್ಬಕ್ಕಾಗಿ ಜನರು ಕಾತರರಿಂದ ಕಾಯುತ್ತಿದ್ದಾರೆ. ಈ ವರ್ಷ ಹೋಳಿ ಹಬ್ಬ ಯಾವಾಗ, ಈ ಬಗ್ಗೆ ಜನರಲ್ಲಿ ಗೊಂದಲವಿದೆ. ಈ ವರ್ಷ ಹೋಳಿಯನ್ನು ಮಾರ್ಚ್ 13ರಂದು ಆಚರಿಸಲಾಗುವುದು ಎಂದು ಕೆಲವರು ಹೇಳಿದರೆ, ಇನ್ನು ಕೆಲವರು ಹೋಳಿ ಮಾರ್ಚ್ 14ರಂದು ನಂಬುತ್ತಿದ್ದಾರೆ. ಹಾಗಾಗಿ ಈ ಕುರಿತು ಹೋಳಿ ಹಬ್ಬವನ್ನು ಯಾವ ದಿನ ಆಚರಿಸಬೇಕೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹೋಳಿ ದಿನಾಂಕವು ಹಿಂದೂ ಚಂದ್ರನ ಕ್ಯಾಲೆಂಡರ್ ಅನ್ನು ಆಧರಿಸಿದೆ. ಆದ್ದರಿಂದ ಹೋಳಿ ದಿನಾಂಕವು ಪ್ರತಿ ವರ್ಷ ಬದಲಾಗುತ್ತಲೇ ಇರುತ್ತದೆ. ಅನೇಕ ಬಾರಿ ಪೂರ್ಣಿಮಾ ತಿಥಿ 2 ದಿನಗಳ ಅಂತರದಲ್ಲಿ ಬೀಳುವುದರಿಂದ ಈ ರೀತಿಯ ಗೊಂದಲ ಉಂಟಾಗುತ್ತದೆ. ವೈದಿಕ ಪಂಚಾಂಗದ ಪ್ರಕಾರ ಈ ವರ್ಷ ಫಾಲ್ಗುಣ ಮಾಸದ ಹುಣ್ಣಿಮೆಯು ಮಾರ್ಚ್ 13ರಂದು ಬೆಳಗ್ಗೆ 10:35ಕ್ಕೆ ಪ್ರಾರಂಭವಾಗುತ್ತದೆ. ಈ ದಿನಾಂಕವು ಮಾರ್ಚ್ 14ರಂದು ಮಧ್ಯಾಹ್ನ 12:23ಕ್ಕೆ ಕೊನೆಗೊಳ್ಳುವುದು. ಹಾಗಾಗಿ ಉದಯ ತಿಥಿ ಪ್ರಕಾರ ಮಾರ್ಚ್ 14ರಂದು ಹೋಳಿಯನ್ನು ಆಚರಿಸಲಾಗುವುದು. ಇನ್ನು ಹೋಳಿಕಾ ದಹನದ ಶುಭ ಸಮಯ ಯಾವುದು? holika dahan ಮಾರ್ಚ್ 13ರಂದು ನಡೆಯಲಿದೆ. holika dahan ಮಾರ್ಚ್ 13ರಂದು ರಾತ್ರಿ 11:26ರಿಂದ 12:30ವರೆಗೆ ಶುಭ ಸಮಯವಿದೆ. ಈ ಸಮಯದಲ್ಲಿ ಮಾತ್ರ ಸುಡಬೇಕು. ಹೋಳಿ ಹಬ್ಬವನ್ನು ಆಚರಿಸುವ ಉದ್ದೇಶವೇನು ಎಂದು ತಿಳಿಯೋಣ. ಹೋಳಿ ಹಬ್ಬವು ಧಾರ್ಮಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಈ ಹಬ್ಬವು ಭಕ್ತ ಪ್ರಹ್ಲಾದ ಮತ್ತು ಹಿರಣ್ಯಕಶಿಪುವಿನ ಕಥೆಯೊಂದಿಗೆ ಸಂಬಂಧ ಹೊಂದಿದೆ. ಬಲಿಷ್ಠ ಅಸುರ ರಾಜ ಹಿರಣ್ಯಕಶಿಪು ವಿಷ್ಣುವಿನ ಶತ್ರುವಾಗಿದ್ದ. ತನ್ನ ಮಗ ಪ್ರಹ್ಲಾದ ಕೂಡ ವಿಷ್ಣು ಪೂಜೆ ಮಾಡುವುದನ್ನು ಸಹಿಸುತ್ತಿರಲಿಲ್ಲ. ಆದರೆ ಪ್ರಹ್ಲಾದ್ ಮಹಾನ್ ವಿಷ್ಣುವಿನ ಭಕ್ತನಾಗಿದ್ದ. ಪ್ರಹ್ಲಾದ ತನ್ನ ಮಾತು ಕೇಳದೆ ಇದ್ದಾಗ ಹಿರಣ್ಯಕಶಿಪು ತನ್ನ ಸಹೋದರಿ ಹೋಳಿಕಾಳ ಬಳಿ ಪ್ರಹ್ಲಾದನನ್ನು ಬೆಂಕಿಯಲ್ಲಿ ಸುಡುವಂತೆ ಆದೇಶ ನೀಡುತ್ತಾನೆ. ಆದರೆ ವಿಷ್ಣುವಿನ ಕೃಪೆಯಿಂದ ಪ್ರಹ್ಲಾದನಿಗೆ ಏನೂ ಆಗದೆ ಹೋಳಿಕಾ ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗುತ್ತಾಳೆ. ಈ ಘಟನೆಯ ನೆನಪಿಗಾಗಿ holika dahan ಅನ್ನು ನಡೆಸಲಾಗುತ್ತದೆ. ಅದು ಅಧರ್ಮದ ವಿರುದ್ಧ ಧರ್ಮದ ವಿಜಯವನ್ನು ಸೂಚಿಸುತ್ತದೆ.
ಹೋಳಿ ದಹನದಂದು ಪಾಲಿಸಬೇಕಾದ ಕ್ರಮಗಳು ಹೀಗಿವೆ. ಹೋಳಿ ದಹನವು ದುಃಖವನ್ನು ಕಳೆದು ಸಂತೋಷ ಎದುರಾಗುವುದನ್ನು ಸೂಚಿಸುತ್ತದೆ. ಹೋಳಿ ಹಬ್ಬವು ನಿಮ್ಮ ಬಾಳಿನಲ್ಲಿ ಸುಖ ಶಾಂತಿಯನ್ನು ತರಬೇಕು ಎಂದರೆ ಈ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಹೋಳಿಕಾ ದಹನದ ಸಮಯದಲ್ಲಿ ಬೆಲ್ಲ ಮತ್ತು ಗೋಧಿಯನ್ನು ಅರ್ಪಿಸುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಸುತ್ತದೆ. ಹೋಳಿಕಾ ಪ್ರತಿಮೆಯ ಮೇಲೆ ಕಪ್ಪು ಎಳ್ಳು ಮತ್ತು ಸಾಸಿವೆ ಹಾಕುವುದರಿಂದ ಕೆಟ್ಟ ದೃಷ್ಟಿಗಳಿಂದ ದೂರವಿರಬಹುದು. ತೆಂಗಿನಕಾಯಿ ಮತ್ತು ಲವಂಗವನ್ನು ಅರ್ಪಿಸುವುದರಿಂದ ಮನೆಗೆ ಸಕಾರಾತ್ಮಕ ಶಕ್ತಿ ಹೆಚ್ಚುತ್ತದೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು. Thank you for watching.